ಆದರೆ ನೀವೆಲ್ಲ ಬರಬೇಕು ಅಂತ ನಮ್ಮ ಆಸೆ ಆಗುತ್ತೆ. ಅದೇ ರೀತಿ ನನಗೆ ತುಂಬಾ ಆತ್ಮೀಯರು, ತುಂಬಾ ಹೊಂದಾಣಿಕೆಯಿಂದ ಇದ್ದಂಥ ಈ ಚುನಾವಣೆಯಿಂದ ಸ್ವಲ್ಪ ಇದಾಯ್ತು ಅಷ್ಟೇ. ನಮ್ಮ ಶ್ರೀನಾಥಣ್ಣವರು ಏನನ್ನ ಕರೆಕ್ಟ್ ಇಲ್ವಣ್ಣ? ಇವಾಗ ಹಂಗೆ ಇದೀವಿ. ಶ್ರೀನಾಥರ ನಾವು ಮೊದಲಿಂದನೂ ತುಂಬಾ ಆತ್ಮೀಯರು. ನಾನು ಯಾವಾಗಲೂ ಅಣ್ಣ ಅಣ್ಣ ಅನ್ಕೊಂಡು ಕರೀತಾ ಇದ್ದೆ. ಇವತ್ತು ನನಗೆ ಅಣ್ಣನೇ ಅವರು, ಇವತ್ತು ಅಣ್ಣನೇ. ನನ್ನ ಇವತ್ತು 2.5 ವರ್ಷ ಆಯ್ತು. ಎಲ್ಲೇ ಆಗ್ಲಿ, ಯಾವುದೇ ಒಂದು ವಿಚಾರದಲ್ಲಾಗ್ಲಿ ಸಿಎಂಆರ್ ಶ್ರೀನಾಥನ್ ಅವ್ರ ಹೆಸರು, ಅವ್ರ ಬಗ್ಗೆ ಏನು ನಾನು ಮಾತಾಡಿಲ್ಲ. ಅಂದ್ರೆ ಮಾತಾಡಿದ್ದೀನಿ ನಾನು ಏನು ಮಾತಾಡಿಲ್ಲ. ನಮ್ಮ ಅಣ್ಣ ಅಂತ ಹೇಳಿದ್ದೀನಿ, ವಿಶ್ವಾಸ ಇದೆ. ಇವತ್ತು ನೀವು ಬಂದಿರೋದು ನನಗೆ ಎಲ್ಲರೂ ಬಂದಿರೋದಕ್ಕಿಂತ ನೀವು ಬಂದಿರೋದೇ ನಾನು ಖುಷಿಯಾಗಿರೋದು ಕನ್ನಡ ರಾಜ್ಯೋತ್ಸವ ದಿವಸ. ಆಮೇಲೆ ಅವರು ಗೋವಿಂದರಾಜನ್ ಅವ್ರು ಹೆಂಗೆ ಅಂದ್ರೆ ಕಷ್ಟ ಕಾಲಕ್ಕೆ ಆಗುವಂಥವ್ರು, ಅವರು ಕಷ್ಟ ಕಾಲಕ್ಕೆ ಆಗುವಂಥವ್ರು. ಎಲ್ಲಾ ರೀತಿಯಲ್ಲಿ ನಮಗೆ ಕರ್ನಾಟಕದಲ್ಲಿ ಇಂಥವ್ರು ಇರ್ತಾರೆ, ನಮ್ಮ ಕಷ್ಟ ಕಾಲಕ್ಕೆ ಆಗೋರು ಇರ್ತಾರೆ ಗೋವಿಂದರಾಜಣ್ಣ ಅಂತವ್ರು. ಅದಕ್ಕೆ ಗೋವಿಂದರಾಜಣ್ಣ ಅವ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಕನ್ನಡದ ಬಗ್ಗೆ ಹೋರಾಟ, ಕನ್ನಡದ ಬಗ್ಗೆ ಗಮನ ಇರಲಿ, ಕನ್ನಡದ ಬಗ್ಗೆ ಕಲೀರಿ, ಕನ್ನಡವನ್ನು ಉಳಿಸಿ ಅಂತ ಯಾವತ್ತೂ ಹೋರಾಟವನ್ನು ಮಾಡ್ಕೊಂಡು ನಮ್ಮ ಗೋಪಾಲ್ ಗೌಡ್ರು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ನಮ್ಮ ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷರಾದಂಥ ಹನೀಫಣ್ಣವರು, ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಪ್ಪನವರು, ಉಪಾಧ್ಯಕ್ಷರಾದಂಥ ಸಂಗೀತ ಅವರು, ನಿಮ್ಮನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತಮ್ಮ, ನಮಗೆಲ್ಲ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅಧ್ಯಕ್ಷರಾಗಿದ್ರೆ ಮುಂದೆ ನೀವೆಲ್ಲ ಬರಬೇಕು, ನಗರಸಭೆ ಒಳಗಡೆ ಬರಬೇಕು. ಅಧ್ಯಕ್ಷ ಆಗೋದು ಬೇಡ, ಅದು ಆಮೇಲೆ ಇದೆ, ಆದ್ರೆ ನೀವೆಲ್ಲ ಬರಬೇಕು ಅಂತ ನಮ್ಮ ಆಸೆ ಆಗುತ್ತೆ. ಅದೇ ರೀತಿ ನನಗೆ ತುಂಬಾ ಆತ್ಮೀಯರು, ತುಂಬಾ ಹೊಂದಾಣಿಕೆಯಿಂದ ಇದ್ದಂಥ ಈ ಚುನಾವಣೆಯಿಂದ ಸ್ವಲ್ಪ ಇದಾಯ್ತು ಅಷ್ಟೇ. ನಮ್ಮ ಶ್ರೀನಾಥಣ್ಣವರು ಏನನ್ನ ಕರೆಕ್ಟ್ ಇಲ್ವಣ್ಣ? ಇವಾಗ ಹಂಗೆ ಇದೀವಿ. ಶ್ರೀನಾಥರ ನಾವು ಮೊದಲಿಂದನೂ ತುಂಬಾ ಆತ್ಮೀಯರು. ನಾನು ಯಾವಾಗಲೂ ಅಣ್ಣ ಅಣ್ಣ ಅನ್ಕೊಂಡು ಕರೀತಾ ಇದ್ದೆ. ಇವತ್ತು ನನಗೆ ಅಣ್ಣನೇ ಅವರು, ಇವತ್ತು ಅಣ್ಣನೇ. ನನ್ನ ಇವತ್ತು 2.5 ವರ್ಷ ಆಯ್ತು. ಎಲ್ಲೇ ಆಗ್ಲಿ, ಯಾವುದೇ ಒಂದು ವಿಚಾರದಲ್ಲಾಗ್ಲಿ ಸಿಎಂಆರ್ ಶ್ರೀನಾಥನ್ ಅವ್ರ ಹೆಸರು, ಅವ್ರ ಬಗ್ಗೆ ಏನು ನಾನು ಮಾತಾಡಿಲ್ಲ. ಅಂದ್ರೆ ಮಾತಾಡಿದ್ದೀನಿ ನಾನು ಏನು ಮಾತಾಡಿಲ್ಲ. ನಮ್ಮ ಅಣ್ಣ ಅಂತ ಹೇಳಿದ್ದೀನಿ, ವಿಶ್ವಾಸ ಇದೆ. ಇವತ್ತು ನೀವು ಬಂದಿರೋದು ನನಗೆ ಎಲ್ಲರೂ ಬಂದಿರೋದಕ್ಕಿಂತ ನೀವು ಬಂದಿರೋದೇ ನಾನು ಖುಷಿಯಾಗಿರೋದು ಕನ್ನಡ ರಾಜ್ಯೋತ್ಸವ ದಿವಸ. ಆಮೇಲೆ ನಮ್ಮ ಶಂಶೇರ್ ಅವರು, ನಮ್ಮ ಶಿವಣ್ಣವರು, ನಮ್ಮ ಚಂಜಮಲ ರಮೇಶ್ ಅವರು, ನಮ್ಮ ಅಪ್ಸರಣ್ಣ ಅವರು, ಎಲ್ಲ ನಮ್ಮ ಮುರಳಿ ಅವರು, ಈ ಭಾಗದ ನಗರಸಭೆ ಸದಸ್ಯರಾದಂಥ ಅಂಬರೀಶ್ ಅವರಿದ್ದಾರೆ. ಅದೇ ರೀತಿ ನಮ್ಮ ರಾಮಣ್ಣವರು, ನನ್ನ ಆತ್ಮೀಯರು ಅಂತಾರೆ ರಾಮಣ್ಣವರು ಇದ್ದೀರಾ. ನಮ್ಮ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ KSRTC DC ಹೆಂಗೆ ಅಂದ್ರೆ ಇವರಿಗಿಂತ ತುಂಬಾ ಒಳ್ಳೆಯವರು ಈ ಡಿಪೋಗೆ DC ಆಗಿ ಬಂದಿದ್ದಾರೆ. ನಿಮಗಿಂತ ಒಳ್ಳೆಯವರು ಬಂದಿದ್ದಾರೆ ಸರ್, ಆದ್ರೆ ಸುಮ್ಮನೆ ಕೂತ್ಕೊಂಡು ಬಂದವ್ರು ನಮಸ್ಕಾರ ಹಾಕೊಂಡು ಹೋಗ್ತಾರೆ, ಕೆಲಸ ಇಲ್ಲ. ತುಂಬಾ ಒಳ್ಳೆಯವರಾದ್ರೂ ಪ್ರಯೋಜನ ಇಲ್ಲ. ಆದ್ರೆ ನೀವು ಬಂದ್ಮೇಲೆ ಒಳ್ಳೆ ರೂಟ್ಗಳು ಮಾಡಿದ್ದೀರಾ. ಯಾವುದೇ ನಿಮ್ಮ ಡಿಪೋನಲ್ಲಿರ್ತಕ್ಕಂಥ ಡ್ರೈವರ್ಸ್ ಆಗ್ಬೋದು, ಮೆಕ್ಯಾನಿಕ್ಸ್ ಆಗ್ಬೋದು, ಕಂಡಕ್ಟರ್ಸ್ ಆಗ್ಬೋದು, ಯಾರೇ ಆಗಲಿ ಕಂಪ್ಲೇಂಟ್ಸ್ ಏನು ಹೇಳೋದಿಲ್ಲ. ನಮಗೆ ಬೇಕಾಗಿರೋದು ಅದನ್ನೇ ಬೇಕಾಗಿರೋದು. ನಮ್ಮವರೆಗೂ ಕಂಪ್ಲೇಂಟ್ ಬರ್ದೇ ಇದ್ರೆ ನಮಗೆ ಸಾಕು, ಸಂತೋಷ, ಖುಷಿ ಆಗುತ್ತೆ. ಕರ್ನಾಟಕನ ಅಷ್ಟೇ ಸರ್, ಕನ್ನಡದಲ್ಲಿರೋರಿಗೆಲ್ಲ ಸಮಾಧಾನವಾಗಿ ಹೋಗುವಂಥವ್ರು ನಾವು. ಆ ಥರ ಇರೋದ್ರಿಂದ ಇವತ್ತು ತುಂಬಾ ಖುಷಿಯಾಗಿದೆ. ಮುಖ್ಯವಾಗಿ ಇವತ್ತು ಕನ್ನಡ ಪರ ಹೋರಾಟಗಾರರು, ಮಾಧ್ಯಮ ಮಿತ್ರರು, ಪತ್ರಕರ್ತರು ಎಲ್ಲರಿಗೂ ಅಷ್ಟೇ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ನೋಡಿ, ನಮ್ಮ ಸೋಮೇಶ್ವರ ದೇವಸ್ಥಾನ, ಕೋಟಿಲಿಂಗೇಶ್ವರ ದೇವಸ್ಥಾನ, ಅರಣ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಬಂಗಾರಪೇಟೆ.